Welcome to Lakshmiedupedia. ಇಂದಿನ ದಿವಸ ನಾವು ಪರೀಕ್ಷೆಗಳಲ್ಲಿ ಕೇಳುವಂತಹ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ವಿದ್ಯಾರ್ಥಿ ವೇತನ ಬುದ್ಧಿವಂತರಿಗಾದರೆ, ಶಿಕ್ಷೆಯು ಅಶಿಸ್ತಿಗೆ, ಸ್ಪರ್ಧೆಯು ಬಹುಮಾನಕ್ಕೆ, ಸಂಬಳ ನೌಕರನಿಗೆ, ಕಾರು ಓಡಿಸಲು. ಮೊದಲನೆಯ ಅವರು ಕೊಟ್ಟಿರುವಂತಹ ಪದಕ್ಕೆ ಸರಿಹೊಂದುವಂತಹ ಪದವನ್ನು ನಾವು ಆಯ್ಕೆಯನ್ನು ಮಾಡಬೇಕು. ಇದಕ್ಕೆ ಸರಿಯಾದ ಉತ್ತರ ಶಿಕ್ಷೆಯು ಅಶಿಸ್ತಿಗೆ. ಸಂದರ್ಶನ ಕೆಲಸಕ್ಕೆ, ಅದಕ್ಕೆ ಸರಿಹೊಂದುವಂತಹದ್ದೇ ಅದೇ ರೀತಿಯಾದಂತಹ ಪದವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಪ್ರಯಾಣಕ್ಕೆ ಬಸ್ಸು, ಪರೀಕ್ಷೆಗೆ ಪದವಿಗೆ, ಪರೀಕ್ಷೆ ಪದವಿಗೆ, ಟಿಕೆಟು ಪ್ರಯಾಣಕ್ಕೆ, ಬೆಳಕು ಕತ್ತಲೆಗೆ. ಸರಿಯಾದ ಉತ್ತರ ಪರೀಕ್ಷೆ ಪದವಿಗೆ. ಲಾಂಚರ್ಗಳು ಮಿಸೈಲ್ಗಳಾದರೆ, ಗನ್ಗಳು ಪಿಸ್ತೂಲ್ಗೆ, ದೋಣಿ ಹಾಯಲು, ಇಂಜಿನ್ ರೈಲಿಗೆ, ಪೆಟ್ರೋಲ್ ಕಾರ್ಗೆ. ಇದಕ್ಕೆ ಸರಿಯಾದ ಉತ್ತರ ಲಾಂಚರ್ಗಳು ಮಿಸೈಲ್ಗಳಿಗಾದರೆ, ಇದರಲ್ಲಿ ಕೊಟ್ಟಿರುವಂತಹ ಆಪ್ಷನ್ಗಳಲ್ಲಿ ಅದಕ್ಕೆ ಅದೇ ರೀತಿ ಸರಿಹೊಂದುವಂತಹ ಪದ, ಸಾರಿ ಇದು ತಪ್ಪಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಎಂಜಿನ್ ರೈಲಿಗೆ, ಆಪ್ಷನ್ ಸಿ ಸರಿ ಉತ್ತರ. ಸೂಚನೆ ಆಜ್ಞೆಗೆ, ಸೂಚನೆ ಆಜ್ಞೆಗೆ, ಬುದ್ಧಿವಾದ ತಿಳುವಳಿಕೆಗೆ, ಮಂದಹಾಸ ನಗಲು, ಯೋಜನೆ ಅನುಷ್ಠಾನಕ್ಕೆ, ಕೋಪ ತೆಗಳಲು. ಇದಕ್ಕೆ ಸರಿಯಾದ ಉತ್ತರ ಬುದ್ಧಿವಾದ ತಿಳುವಳಿಕೆಗೆ. ತಿರುವು ಅಪಘಾತಕ್ಕೆ, ಕೊಳಕು ಗುಡಿಸುವವರು ರಸ್ತೆ, ಆರೋಗ್ಯ ಕಾಯಿಲೆ. ಇದಕ್ಕೆ ಸರಿಯಾದ ಉತ್ತರ ತಿರುವು ಅಪಘಾತಕ್ಕೆ, ಕೊಳಕು ಕಾಯಿಲೆಗೆ, ಕೊಳಕಾಗಿದ್ದರೆ ಕಾಯಿಲೆ. ಹಸು ಕರು, ಸಿಂಹಿಣಿ ಸಿಂಹ, ಮರಿ ಗರ್ಜನೆ, ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಮರಿ. ಹಸುಗೆ ಕರು, ಸಿಂಹಿಣಿ ಮರಿ. ಒಡೆಯ ಉಳಿಗದವ, ಕೈಗಾರಿಕೋದ್ಯಮಿ, ಶ್ರೀಮಂತ, ಬಂಡವಾಳಶಾಹಿ, ಕಾರ್ಖಾನೆ, ಯಾವುದು ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಂಡವಾಳಶಾಹಿ. ಎಂಟನೇ ಪ್ರಶ್ನೆ, ಹುಡುಗಿ ಮಹಿಳೆ, ನಾಯಿ ಮರಿ, ನಾಯಿ, ಕುದುರೆ, ಸಿಂಹ, ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ನಾಯಿ, ನಾಯಿ ಮರಿ, ನಾಯಿ.
ಮಳೆ, ಮೋಡ, ಹೊಗೆ, ಆಕಾಶ, ಗಾಳಿ, ಬೆಂಕಿ, ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಮಳೆ, ಮೋಡದಿಂದ ಮಳೆ, ಹೊಗೆ, ಬೆಂಕಿಯಿಂದ ಹೊಗೆ. 10ನೇ ಪ್ರಶ್ನೆ, ಬುದ್ಧಿವಂತ ನಿಪುಣ, ದಡ್ಡ, ಹುಚ್ಚ, ಮುಟ್ಟಾಳ, ಮೂರ್ಖ, ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಬುದ್ಧಿವಂತ ನಿಪುಣನಾದರೆ ದಡ್ಡ ಮುಟ್ಟಾಳ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.